ಬಿಡು ಬಿಡು ಬ್ರೋ, ಆಯ್ತು, ಹೊಡಿಬೇಡ ನೀನು. ವರ್ಲ್ಡ್ ಖರ್ಚು ಬಿಟ್ಟು ಬೇಜಾರಾಗಿ ಹೆಂಗೈತಿದ್ ಗೊತ್ತಾ? ಕೈಯೆಲ್ಲ ನಡುಗ್ತೈತಿ ಇವಾಗ. ಆಯ್ತು.
ಅವೆಲ್ಲ ಗೊತ್ತಿಲ್ಲ ಮಗ, eight hundred rupees PhonePe ಮಾಡ್ಬಿಡ್ರು.
Hello guys, welcome to the new video. So ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ ಲೈಕ್ ನಮ್ಮ ಗಿಲ್ಡ್ ಇದೆಲ್ಲ ವಿ ಜಿ ಆರ್ಮಿ. ಸೊ ಈ ವಿ ಜಿ ಆರ್ಮಿ ಗಿಲ್ಡಲ್ಲಿ ಇಬ್ರು ಪ್ಲೇಯರ್ಸ್ ಇದ್ದಾರೆ. ಸೊ ಆ ಇಬ್ರು ಪ್ಲೇಯರ್ಸು ನಮಗೆ ಚಾಲೆಂಜ್ ಮಾಡ್ತಿದ್ದಾರೆ. ಸೊ ಅಂದರೆ ಲೈಕ್ ನನಗೆ ಚಾಲೆಂಜ್ ಮಾಡ್ತಿದ್ದಾರೆ ಏನಂತ ಅಂತಂದ್ರೆ ಅವರಿಬ್ರು ಆಡ್ತಾರೆ ಅಂತೆ, ನಾನು ಒನ್ ವಿ ಟು ಅಂದರೆ ಒನ್ ವಿ ಟು ಅಂತ ಹೇಳಿದ್ರೆ ಟೂ ವಿ ಟು ಆಡೋಣ ಅಂತ ಹೇಳಿದರು. ನಾನು ಸರಿ ಆಯ್ತು, ನಾನು ಏನಕ್ಕೆ ಏನಂತ ಕೇಳಿದೆ. ಇಲ್ಲೆಲ್ಲ ಬ್ರೋ ಹಿಂಗೆ ಹಿಂಗೆ ಚಾಲೆಂಜ್ ಇದೆ ಅಂತ ಹೇಳಿದರು. ಸೊ ಆ ಚಾಲೆಂಜ್ ಏನಪ್ಪ ಅಂತಂದರೆ ಎಲ್ಲ ವಿಡಿಯೋದಲ್ಲಿದೆ, ಎಲ್ಲ ಇಲ್ಲೇ ಹೇಳಿದ್ರೆ ಹೆಂಗೆ, ಬನ್ನಿ ಬನ್ನಿ ವಿಡಿಯೋ ಹೋಗೋಣ, ಅಲ್ಲಿ ಎಲ್ಲ ಹೇಳ್ತೀನಿ. ಓಕೆ ಬನ್ನಿ ಬನ್ನಿ.
Hello Dolly bro. Hello.
ಹಾಂ hello hello,
Hello Dolly bro, ಒಂದ್ ಚಾಲೆಂಜ್ ಐತೆ, ಬರ್ತೀರಾ?
ಏನು ಚಾಲೆಂಜಪ್ಪ?
Bro, custom challenge bro.
ಏನು ಕಸ್ಟಮ್ ಚಾಲೆಂಜ್?
ಬ್ರೋ, ನಾವು ಅಮೌಂಟ್ ಗಿವ್ ಮಾಡ್ತೀವಿ.
ಏನು ಅಮೌಂಟು? ಹಾಂ ಹೇಳಪ್ಪ, ಏನು ಚಾಲೆಂಜು, ಏನು ಕತೆ?
ಬ್ರೋ, ನೀವು ಸಾವಿರ ರೂಪಾಯಿ ಒಳಗಡೆ ಏನ್ ಬೇಕಾದ್ರೂ ಕೇಳಿ, ನಾವು ಕೊಡಿಸ್ತೀವಿ ಬೇಕಾರೆ.
ಹೌದಾ?
ಹೌದು ಬ್ರೋ.
ಏನು ಇವಾಗ ಆಯಿತು, ಸಾವಿರ ರೂಪಾಯಿ ಪಂದ್ಯ ಆಯಿತು, ಚಾಲೆಂಜ್ ಏನು, ಏನು ಮಾಡಬೇಕು?
ಬ್ರೋ, ಚಾಲೆಂಜು ನಮ್ ಬ್ರದರ್ ಬರ್ತಾರೆ.
ಹೌದು, ಒಂದು ನಿಮಿಷ ಒಂದು ನಿಮಿಷ, ನಾನು ಏನು ಕೇಳಿದ್ರು ಕೊಡಿಸ್ತೀಯಾ?
ಹಾ, ಏನ್ ಕೇಳಿದ್ರು ಕೊಡಿಸ್ತೀವಿ ಬ್ರೋ.
ಸಾವಿರ ರೂಪಾಯಿ ಒಳಗಡೆ
ಸಾವಿರ ರೂಪಾಯಿ ಒಳಗಡೆ ಬ್ರೋ.
ಏನು ಕೇಳಿದ್ರು?
ಏನ್ ಕೇಳಿದ್ರು ಬ್ರೋ.
ಹಾಂ ಸರಿ ಸರಿ ಆಯಿತು. ಹಾಂ ಹೇಳಿ ಹೇಳಿ ಮುಂದೆ ಕೇಳು. ಹಾಂ ಚೆನ್ನಾಗಿದೆ ಹೇಳಿ, ಚಾಲೆಂಜ್ ಚೆನ್ನಾಗಿದೆ ಹೇಳಿ.
ಸಾವಿರ ರೂಪಾಯಿ ಒಳಗಡೆ ಏನಾದ್ರು ಕೊಡಿಸ್ತೀವಿ ಬ್ರೋ. ನಾನು ನಮ್ ಬ್ರದರ್ ಬರ್ತೀವಿ ಕಷ್ಟ ಮಾಡಕ್ಕೆ.
ಹಾಂ
ನೀವ್ ಯಾರ್ ಬೇಕಾದ್ರೂ ಕರ್ಕೊಳ್ಳಿ ಬ್ರೋ ಆಡಕ್ಕೆ.
ಯಾರನ್ನು ಬೇಕಾದ್ರೂ ಪಕ್ಕಾ?
ಪಕ್ಕಾ ಬ್ರೋ.
ಪಿ ಸಿ ಪ್ಲೇಯರ್ ಕರ್ಕೊಂಡ್ರು ಓಕೆ?
ಹಾ, ಓಕೆ ಬ್ರೋ.
ಆಮೇಲೆ ಹಂಗೆ ಹಂಗೆ ಏನು ಬರ್ತು?
ಏನು ಅನ್ನಲ್ಲ ಬ್ರೋ.
ಆಯಿತು, ಪಕ್ಕಾ ತಾನೇ?
ಪಕ್ಕಾ ಬ್ರೋ, ಓಕೆ ಬ್ರೋ.
ಅಕಸ್ಮಾತ್ ಏನಾದರೂ ನಾವು ಬರೋಕ್ಕಾಗಿಲ್ಲ ಅಂದ್ರೆ ನೀವು ಫೋನ್ ಪೇ ಮಾಡ್ಬಿಡಿ ಆಯಿತಾ?
ಹಾ, ಫೋನ್ ಪೇ ಮಾಡ್ತೀವಿ ಬ್ರೋ.
ಹಾಂ ಓಕೆ ಓಕೆ ಸರಿ. ನಾನು ಕ್ರಿಯೇಟ್ ಮಾಡಲ್ಲ, ನೀವೇ ಕ್ರಿಯೇಟ್ ಮಾಡ್ತೀರಾ? ಕೊಡಿ, ನಾನೇ ಕ್ಲೀನ್ ಕ್ರಿಯೇಟ್ ಮಾಡ್ಬಿಡ್ತೀನಿ ಕಷ್ಟ.
ಹಾ, ನೀವೇ ಕ್ರಿಯೇಟ್ ಮಾಡಿ ಬ್ರೋ, ತಾಳಿ ಬ್ರೋ.
ನಾನು ಯಾರನ್ನ ಕರ್ಕೋತೀನಿ ಮತ್ತೆ ಭಯಂಗಿಲ್ಲ ಆಮೇಲೆ.
ಏನು ಬೈಯಲ್ಲ ತಾಳಿ ಬ್ರೋ, ನಿಮ್ಗೆ ಯಾಕೆ ಬೈಯನ?
ಸರಿ ಆಯಿತು, ಕೊಡಿ ಫ್ಲಾಗ್ ಕೊಡು, ಫ್ಲಾಗ್ ಕೊಡು, ಬ್ಯಾಗ್ ಕೊಡು. ಗೈಸ್ ಇದರಲ್ಲಿ ಟ್ವಿಸ್ಟ್ ಏನಪ್ಪ ಅಂತಂದರೆ ಲೈಕ್ ಅವನು ಯಾರನ್ನು ಬೇಕಾದ್ರೂ ಕರ್ಕೋಬೋದು ಅಂತ ಹೇಳಿದಾನಲ್ಲ. ಸೊ ನಾನು ವೋಲ್ಟ್ರಿಗೆ ಕಾಲ್ ಮಾಡಿದೆ. ಸೊ ಕಾಲ್ ಮಾಡಿಬಿಟ್ಟು ಬಾರಪ್ಪ ಹಿಂಗೆ ಚಾಲೆಂಜ್ ಇದೆ, ಸಾವಿರ ರೂಪಾಯಿ ಒಳಗಡೆ ನಾವು ಏನು ಕೇಳಿದ್ರು ಕೊಡಿಸ್ತಾರಂತೆ ಅಂತ ಹೇಳಿದೆ. ಹೌದಾ, ಏನು ಬೇಕಾದ್ರೂ ಕೊಡಿಸ್ತಾನ ಅಂತ ಕೇಳಿದ್ರು. ಹಾಂ ಹೌದು, ಬರ್ತೀಯಾ ಅಂತ ಕೇಳಿದೆ. ಹಾಂ ಬರ್ತೀನಿ ಅಂತ ಹೇಳ್ದೆ. ಸೊ ಅವನ್ನ ನಾನು ಇನ್ವೈಟ್ ಮಾಡ್ಕೋತಾ ಇದ್ದೀನಿ. ನಾನು ವೋಲ್ಟ್ರನ್ನ ಇನ್ವೈಟ್ ಮಾಡ್ತಿದ್ದೀನಿ ಅಂತ ಇವ್ರಿಗೆ ಗೊತ್ತಿಲ್ಲ ಗೈಸ್, ಆಯಿತಾ? ಗೇಮ್ ಪ್ಲೇ ಆದಮೇಲೆ ಲೈಕ್ ಇವ್ರಿಗೆ ಗೊತ್ತಾಗೋದು ಬೇಕು ಬೇಡ ಅಂತ ಆಮೇಲೆ ನಾನೇ ಹೇಳ್ಬೇಕಾ ಏನು ನೋಡೋಣ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಟ್ವಿಸ್ಟು ಸಖತ್ತಾಗಿರುತ್ತೆ. ಓಕೆನಾ ಗೈಸ್, ವಿಡಿಯೋನ ಎಂಡ್ವರೆಗೂ ನೋಡಿ.
ಓಕೆ ಗೈಸ್, ನಾನು ಮತ್ತೆ ವೋಲ್ಟರ್ ಬ್ರೋ ಆಡ್ತಿದೀವಿ ಇಲ್ಲಿ. ಸೊ ನೋಡೋಣ, ಕಾಮಿಡಿ ಮಾತ್ರ ಮಸ್ತ್ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. Headphone bro, put headphone. Guys, full plan ಮಾಡ್ತವ್ರೆ. ಎಡಮ್ ಎಲ್ಲಿದೆ ನೀನು?
Double takedown.
First round ಮುಗೀತು ಗೈಸ್, ಫಸ್ಟ್ ರೌಂಡ್ ಮುಗೀತು. ಕಾಂಗ್ರೆಸ್ ಅದು ಆಮೇಲೆ ಮಾತಾಡ್ಕೊಳ್ಳೋಣ. ಹಾಗೆ ಗೇಮ್ ಪ್ಲೇ ಮಾಡು ಆಮೇಲೆ. ಅರೆ ಯು ಎಂ ಪಿ ಹೊಡೆದ್ಬಿಟ್ಟೆ ಗುರು. ಛೀ. ನಮ್ಮ ವೋಲ್ಟರ್ ಬ್ರೋ ಅವರೇ ತಲೆನೇ ಕೆಟ್ಟಂಗೆ ಹಾಕೊಂಡು ಬರ್ತಾರೆ ಇವಾಗ. ಹೇಗ್ ಮಾಡ್ಬೋದು ಬ್ರೋ, ಹೆಂಗ್ ಬೇಕಾದ್ರೂ ಆಡ್ಬೋದು, ಏನ್ ಬೇಕಾದ್ರೂ ಆಡ್ಬೋದು, ಏನ್ ಬೇಕಾದ್ರೂ.
ಅವ್ನ್ ನೋಡಿ ಏನ್ ಮಾಡ್ತಾವನ ಅಲ್ಲಿ.
ಬೆಂಕಿ ಹಾಕೊಂಡು
ಎಲ್ಲ ಇವರೇ ಪುಣ್ಯಾತ್ಮ. ಏ ನನ್ ಮ್ಯೂಸಿಕ್ ಇದಾಕು ಸಾಂಗ್ ಯಾವ್ದೇಳ? ಭೀಮನ್ ಹಾಕ್ಬೇಕು ನೀನೀಗ. ಓಕೆ. ಆಡಿ ಬಾ ಮಗನೇ ಭೀಮ ನುರುತ ಬಗೆಲ. ಆ ಅಯ್ಯೋ ಅಯ್ಯೋ, ಬಾಲ್ ಬೀಳಿಲ್ಲ ಕಣೋ, ಬಾಲ್ ಬೀಳಿಲ್ಲ. ಕವರ್ ಮಾಡ್ಕೊಳ, ಒನ್ ಫಿಫ್ಟಿ ಹೊಡೆದೀನಿ. ಹಾ ಹೊಡ್ಕತಿ ಅವನ ಹತ್ರ ಎಲ್ಲೆಲ್ಲೋ ಹೋಗ್ಬೇಡ, ಹಿಂದೆನೂ ಇದ್ದಾನೊಬ್ಬ.
ಬಂದೆ ನೋಡು. ನಿಮ್ ಕಡೆ ಒನ್ ಫಿಫ್ಟಿ.
ಪಕ್ಕ ಕನ್ಫ್ಯೂಸ್ ಮಾಡಕ್ಕೆ ಅಲ್ಲ ಇವರು ಏನ್ ಕನ್ಫ್ಯೂಸ್ ಮಾಡ್ಬೇಕು ಅನ್ಬಿಟ್ಟು ಗೋವಾಲು
ಈ ಕಡೆ ಕರ್ಕೊಂಬಾರೋ.
First Doom.
ಬರ್ತಿಲ್ಲ ಮತ್ತೆ ಈ ಕಡೆ.
ಇಲ್ಲ ಬ್ರೋ, ವಾಲ್ ಒಳಗಡೆನೆ ಬಂದ.
Double takedown.
O P guys,
ಆಡಿ ಬಾ ಮಗನೇ.
ಒನ್ ಫಿಫ್ಟಿ ಕೊಟ್ಟಿದ್ ನೋಡಿ ಅವ್ನಿಗೆ.
First Doom.
ಹಾ.
O P down, O P O P bro, O P ಇಟ್ಟು ಕ್ಲಿಯರ್ ಮಾಡ್ಕೊ. ಇವಾಗ ಅವ್ನಿಗೆ ಹಾಕ್ತು ಹೀಲ್ ಆಗ್ಬಿಟ್ಟವನು. ಹಾಕು ಬ್ರೋ, ಹಾಕ್ ಹಾಕ್ ಹಾಕ್. ಓ
ಅಯ್ಯೋ, ಎ ಡಬ್ಲ್ಯೂ ಎಂ ಸ್ವಿಚ್ ಮಾಡಂತಲ್ಲ. ನಾನು ಎರಡು ಎ ಡಬ್ಲ್ಯೂ ಎಂ ತಗೊಂಡ್ಬಿಡ್ತೀನಿ ಕಣ.
First Doom. Double takedown.
O P bro.
ಏ ಕಾ ಎನ್ ಎಸ್ ಯಾರು ಸೀಟ ಇರೋದು?
ಅಯ್ಯೋ
Restored E P for everybody.
First Doom.
Karnataka, Bengaluru, Sita.
ಓ
First Doom.
ಹಾಕೋಡು ಹಾಕೋನು ಡ್ಯಾಮೇಜ್ ಇದ್ದಾನೆ.
ಬರ್ತಿಲ್ವ ಈ ಕಡೆ?
ಈ ಕಡೆ ಬರಲ್ಲ, ಅಲ್ಲಿಂದಾನೆ ಬರ್ತಾನೆ ಹೊರಗಿಂದ.
ಏಯ್,
Double takedown.
ಅದು ಬಿಡ್ಬೇಕಿತ್ತು ಕಣ ಇದು.
ಓ ಫೋನ್ ಇಟ್ಕೊಂಡು ಕೊಟ್ಟಾನೆ ಹೋಗು. ಫುಲ್ ಡ್ಯಾಮೇಜ್.
ಪೀಕ್ ಕೊಡ್ ಪೀಕೆ ಕೊಡ್ತಿಲ್ಲ ಕಣ.
ಬರ್ತಿಲ್ಲ ಅಲ್ಲಿ.
ನೋಡ, ಒಬ್ಬರಾದ್ರೂ ಪೀಕಿಂಗ್, ನೋ ಪೀಕಿಂಗ್.
ಎಲ್ಲ ಇವರು ಎಲ್ಲ
ಅವರೇ ಇಬ್ರು. ಓಪಿ ಓಪಿ ಬ್ರೋ. ಎಂ ಪಿ ಎಲ್ಲ ಮ್ಯಾಕ್ಸ್ ಮಾಡಿ ಇಟ್ಟವನೆ ಬ್ರೋ, ಹೊಡೆದ್ರೆ ಹೆಡ್ಡಿಗೆ ಕತ್ಕೊಂತ. ಹಿಂದೆ ಹಿಂದೆ ಹಿಂದೆ.
ಏ, ಏ, ಏ.
ಸೈನಿಕ ಬಿತ್ತು ಅವನಿಗೆ.
ಎಲ್ಲೆಲ್ಲಿ ಹೋಯ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಹೋಯ್ತು. ಅಯ್ಯೋ ಕ್ಯಾಂಪ್ ಮಾಡ್ತಾವನ್ ಕಣ್ಲಾ, ಇಲ್ಲೇ ಕ್ಯಾಂಪ್ ಮಾಡ್ತಾರೋ. ಮಾಲಕಂಬ Camp ಅಂದ್ರೆ ಇಂತ ಅಂತ ಕ್ಯಾಂಪ್ ಅಲ್ಲ ಕಣ.
Double takedown.
ಒಬ್ಬ ನಾನ್ ವಾಲ್ ಬಿಟ್ಟು ಮುಂದೆ ಬಂದ್ಬಿಟ್ಟು ಇಲ್ಲಿಗೆ
ಬ್ರೋ ಅದು ಎಷ್ಟು ಬೇಗ ಬರ್ತಾರೆ. ಮೋಸ್ಟ್ಲಿ ಮೊದ್ಲಿಗೆ ಫ್ರಂಟಿಗೆ ಗ್ಲೋವಲ್ ಹಾಕೊಳ್ಳೋದು ಅನ್ಸ್ತವ್ರು.
ಕನ್ಫ್ಯೂಸ್ ಮಾಡ್ದಕ್ಕೆ.
ಹಾ
ಹಾ ಬಂದ ಬಾ,
ಎಲ್ಲ ಇಬ್ರು ಈ ಕಡೆನೇ
ಆ ಕಡೆಯಿಂದ ಬಾ, ಬಾಲ್ ಹಾಕೊಂಬ ಆ ಕಡೆಯಿಂದ. ಈ ಕಡೆ ಆದ್ರೂ ಕರ್ಕೊಂಬ, ಆ ಕಡೆ ಆದ್ರೂ ಕರ್ಕೊಂಬ.
ಎಲ್ಲ ಅಲ್ಲೇ ನನ್ನ ಝೋನ್ ಒಳಗೆ ಹೋಗ್ತಾರೆ.
First Doom.
Zone ಒಳಗೆ ಹೋದ್ರೆ ಸಾಧ್ಯ ಇಲ್ಲ ನೋಡು ಬ್ರೋ. ಓಪಿ ಓಪಿ
ಇವಂದ್ ಯಾವ್ದಪ್ಪ ಗನ್ ಇದು, ಒಳ್ಳೆ ಕತೆ ಇಂದು.
ಅದು. ಓ ಬ್ರೋ, ಲಾಂಗ್ ರೇಂಜಿಗೆ ಎಂ ಟೆನ್ ಅಂತೆ.
ಜೋನ್ ಆ ಕಡೆ.
ಆ ಕಡೆ ಬಂದು ನನ್ನ ಇಲ್ಲೇ ಇರು, ಇಲ್ಲೇ ಇರು.
P ninety P ninety P ninety bro, P ninety.
Spam ಇಷ್ಟನೇ ಆಗಲ್ಲ ಕಣ ನನಗೆ.
ಓ ಪಿ ಅವ್ರು ಹೆಂಗ್ ಬೇಕಾದ್ರೆ
ಇದು ನಿನಗೆ ಯಾವುದು ಇದಕ್ಕೆ ಹೋಗಿಲ್ಲ.
ಅವರು ಪಿಕ್ ಕೊಡೋದು ಬೇಡ, ನಾವು ಪಿಕ್ ಕೊಡೋದು.
ಹೊಡಿಯೋ, ಏನೋ ಮಾಡ್ತಿದ್ಯಾ?
ನಾನು ಬೂಟ್ ಕಟ್ತೀನಿ. ಬ್ರೋ ಇನ್ನೊಂದೇ ರೌಂಡು ಮೂವಿ ಟಿಕೆಟ್ಗೆ ಬೇಕಾಯ್ತು. ಫೈನಲಿ ಇನ್ನು bro.
Love you ಕಣೆ.
I love you too bro.
ಏನ್ ಬ್ರೋ ಹಿಂಗ್ ಹೊಡೆದ್ಬಿಟ್ಟೆ?
ಆಕ್ಚುಲಿ ಅಲ್ಲ, ಆಕ್ಚುಲಿ ನಾನು ಆಡ್ಲೇ ಇಲ್ಲ ಬ್ರೋ, ಓಲ್ಟ್ರಿ ಎಲ್ಲ ಹೊಡ್ಕೊಂಡ್ ಬಂದ್ಬಿಟ್ಟ.
ಹಂಗಲ್ಲ ಬ್ರೋ, ತಡಿ. ಏನ್ ಬ್ರೋ, ಏನ್ ಸ್ಟ್ರೈಕ್ ಯೂಸ್ ಮಾಡ್ತಾರ ಗೊತ್ತಾ ಅವರು?
ಅವ್ರು ಮಸ್ತ್ ಯೂಸ್ ಮಾಡ್ತಾರೆ ನೋಡ. ಅಣ್ಣ ತಮ್ಮರಿಬ್ರು ಬಾ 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 ಬಾ, ಏ ಒಂದೇ ಡ್ರೆಸ್ ಕಾಂಬಿನೇಷನ್, ಏ ಒಂದೇ ಗ್ಲೂವಲ್ ಸ್ಕ್ರೀನ್ ಕಾಂಬಿನೇಷನ್, ಬಾ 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 ಬಾ.
ಪಿ ಸಿ ಕರಿ ಬ್ರೋ, ಪಿ ಸಿ ಆಡ್ತಾರ ಫೋನ್ ಆಡ್ತಾರ bro?
P C P C bro, P C offline ಹೋದ್ರು ಅವರು.
ನೀ ಕರಿ ಬ್ರೋ.
ಆಫ್ಲೈನ್ ಹೋಗ್ಬಿಟ್ರು.
ಹೌದಾ?
ಫೋನ್ ಮಾಡಂಗೆ.
ಏನ್ ಬ್ರೋ ಹಿಂಗ್ ಹೊಡ್ಕೊಂಡ್ರಿ?
ಸರಿ ಸರಿ, ಅವೆಲ್ಲ ಗೊತ್ತಿಲ್ಲ ಮಗ. ಏಟ್ ಹಂಡ್ರೆಡ್ ರುಪೀಸ್ ಫೋನ್ ಪೇ ಮಾಡ್ಬಿಟ್ರು ಆಯ್ತಾ?
ಆಯ್ತು.
Okay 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 so finally ಅವರು ಕೂಡ ಪೇಮೆಂಟ್ ಹಾಕಿದ್ದಾರೆ ನನಗೆ. ಸೊ ನಾನು ಇಲ್ಲಿ ಹಾಕ್ತೀನಿ ನೋಡಿ ಸ್ಕ್ರೀನ್ ಶಾಟು. ಸೊ ಅವರು ಕೂಡ ಪೇಮೆಂಟ್ ಹಾಕಿದ್ರು ನನಗೆ. ಓಕೆ, ನನಗಂತೂ ತುಂಬ ಖುಷಿ ಆಯಿತು. ಲೈಕ್ ಇದೇ ಥರ ಚಾಲೆಂಜಸ್ ವೀಡಿಯೋ ಬೇಕಂತಂದರೆ ಕಮೆಂಟ್ ಹಾಕಿ, ಮತ್ತು ವೀಡಿಯೋ ಹೆಂಗಿತ್ತಂತಲೂ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆಗಿದ್ರೆ ನಾನು ಲೈಕ್ ಮಾಡಿ guys. Thank you so much ಎಂಡ್ವರೆಗೂ video ನೋಡೋದಕ್ಕೆ. Love you all guys, bye bye.